ಗಡ್ಡ ಬಿಟ್ಟರು ತೆರಿಗೆ, ಹಸುವಿನ ತೇಗೆಗೂ ಸುಂಕ ಕಟ್ಟಬೇಕು. ವಿಶ್ವದ 8 ವಿಚಿತ್ರ ಟ್ಯಾಕ್ಸ್ಗಳು. ಭಾರತದಲ್ಲಿ ಸದ್ಯ 2025-26ರ ಬಜೆಟ್ ಬಗ್ಗೆ ಚರ್ಚೆ ಜೋರಾಗಿ ನಡೀತಾ ಇದೆ. ಮಧ್ಯಮ ವರ್ಗದ ಜನರಿಗೆ ಈ ಬಾರಿ ಬಜೆಟ್ ನಲ್ಲಿ ಏನೆಲ್ಲ ರಿಲೀಫ್ ಸಿಗುತ್ತೆ ಅಂತ ಜನ ಕಾಯ್ತಾ ಇದ್ದಾರೆ. ಫೆಬ್ರವರಿ 1ರಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮೋದಿ ಮೂರನೇ ಅವಧಿ ಸರ್ಕಾರದ ಎರಡನೇ ಪೂರ್ಣ ಪ್ರಮಾಣದ ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ಇದರ ಜೊತೆಗೆ ಅಮೆರಿಕಾದಲ್ಲಿ ಬಂದ ಹೊಸ ಸರ್ಕಾರ ತನ್ನ ತೆರಿಗೆ ನೀತಿಯನ್ನ ಬದಲಾಯಿಸಲು ನಿಂತಿದೆ. ಇದೆಲ್ಲವನ್ನ ಸರಿದೂಗಿಸಿಕೊಂಡು ಹೋಗುವ ಸಮಗ್ರ ಬಜೆಟ್ ಮಂಡಿಸಬೇಕಾದ ಅನಿವಾರ್ಯತೆಯಲ್ಲಿ ನಿರ್ಮಲಾ ಸೀತಾರಾಮನ್ ಇದ್ದಾರೆ. ಇತ್ತೀಚೆಗೆ ನಿರ್ಮಲಾ ಸೀತಾರಾಮನ್ ಅವರು ವಿಧಿಸ್ತಾ ಇರುವಂತಹ GST ವಿಚಾರವಾಗಿ ಅನೇಕರು ರೀಲ್ಸ್ ಗಳನ್ನ, ಮೀಮ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಾ? ನೂರಾರು ವರ್ಷಗಳ ಹಿಂದೆ ಈ ಜಗತ್ತು ಯಾವೆಲ್ಲ ವಿಚಾರಗಳಿಗೆ tax ಕಟ್ಟಿದೆ ಅಂತ? ಗಡ್ಡ ಬಿಡೋದ್ರಿಂದ ಹಿಡಿದು ಮೂತ್ರ ಮಾಡುವ ವಿಚಾರಕ್ಕೂ ಕೂಡ tax ಕಟ್ಟಿದೆ. ಅಚ್ಚರಿಯಾದ್ರೂ ಕೂಡ ಇದು ನಿಜ. ಇಂತಹ 8 ವಿಚಿತ್ರ tax ಗಳ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತಿಳ್ಕೊಳ್ಳುವಂತಹ ಕುತೂಹಲ ನಿಮ್ಗಿತ್ತು ಅಂತಂದ್ರೆ ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಈ 8 ವಿಚಿತ್ರ tax ಗಳ ಬಗ್ಗೆ ತಿಳ್ಕೊಬರೋಣ. ವಿಚಿತ್ರ ಅನ್ಸಿದ್ರು ಕೂಡ ಇದು ನಿಜ. 1696ರಲ್ಲಿ ಇಂಗ್ಲೆಂಡಿನ ಮೂರನೇ ಕಿಂಗ್ ವಿಲಿಯಂ ಕಿಟಕಿಯ ಮೇಲೆ ತೆರಿಗೆಯನ್ನ ವಿಧಿಸಿದ್ರು. ಜನರು ತಮ್ಮ ಮನೆಗೆ ಎಷ್ಟು ಕಿಟಕಿಗಳನ್ನ ಹೊಂದಿರ್ತಾರೋ ಅಷ್ಟು ಕಿಟಕಿಗಳಿಗೆ tax ಕಟ್ಟಬೇಕಿತ್ತು. ಅಂದಿನ ಮೂರನೇ ವಿಲಿಯಮ್ಸ್ ರಾಜನ ಖಜಾನೆ ಖಾಲಿಯಾಗಿತ್ತು. ಹಾಗಾಗಿ ಸಾಧ್ಯವಾದಷ್ಟು ಎಲ್ಲಾ ಕಡೆಯಿಂದಲೂ tax ವಸೂಲಿಗೆ ಇಳಿದಿದ್ದ. ಯಾವ ಮನೆಗೆ 10ಕ್ಕಿಂತ ಹೆಚ್ಚು ಕಿಟಕಿಗಳು ಇವೆಯೋ ಅವರು 10 ಶಿಲ್ಲಿಂಗ್ tax ಕಟ್ಟಬೇಕಾಗಿತ್ತು. ಹೀಗಾಗಿ ಜನರು tax ನಿಂದ ತಪ್ಪಿಸಿಕೊಳ್ಳೋದಕ್ಕೆ ಮನೆಯ ಕಿಟಕಿಗಳನ್ನ ಸಂಪೂರ್ಣವಾಗಿ ಇಟ್ಟಿಗೆಗಳಿಂದ ಮುಚ್ಚಿ ಹಾಕಿದ್ರು. ಮುಂದೆ ಅಂದ್ರೆ 1851ರಲ್ಲಿ ಈ ತೆರಿಗೆಯನ್ನ ತೆಗೆದು ಹಾಕಲಾಯಿತು. 1535ರಲ್ಲಿ ಇಂಗ್ಲೆಂಡ್ ರಾಜ 8ನೇ ಹೆನ್ರಿ ಮೊದಲ ಬಾರಿಗೆ ದೇಶದಲ್ಲಿ ಗಡ್ಡದ ಮೇಲೆ ತೆರಿಗೆಯನ್ನ ಹೇರ್ತಾನೆ. ಯಾರು 2 ವಾರಕ್ಕಿಂತ ಹೆಚ್ಚು ಗಡ್ಡ ಬಿಡ್ತಾರೋ ಅವರು tax ಕಟ್ಟಬೇಕಾಗಿತ್ತು. ಒಂದು ವೇಳೆ tax ವಸೂಲಿಗೆ ಬಂದಾಗ ಆ ವ್ಯಕ್ತಿ ಮನೆಯಲ್ಲಿ ಇರದೇ ಇದ್ದಲ್ಲಿ ಪಕ್ಕದ ಮನೆಯವರು ಆ ತೆರಿಗೆಯನ್ನ ಕಟ್ಟಬೇಕಾಗಿತ್ತು. 1698ರಲ್ಲಿ ರಷ್ಯಾದಲ್ಲಿಯೂ ಕೂಡ ಈ ಗಡ್ಡದ tax ಭೂತ ಸೃಷ್ಟಿಯಾಗಿತ್ತು. ಗಡ್ಡ ಬೆಳೆಸಿದವರೆಲ್ಲ ತೆರಿಗೆ ಕಟ್ಟಬೇಕು ಎಂದು ತ್ಸಾರ್ ಪೀಟರ್ ಆಜ್ಞೆ ಹೊರಡಿಸಿದ್ದ. ರಷ್ಯಾದ ರಾಜ ಪೀಟರ್ the great ಕೂಡ 1718ರಲ್ಲಿ ಒಂದು ವಿಚಿತ್ರ ತೆರಿಗೆ ಪದ್ಧತಿಯನ್ನ ದೇಶದಲ್ಲಿ ಜಾರಿಗೆ ತಂದಿದ್ದ. ಯಾರು ಆತ್ಮ, ದೆವ್ವ, ಭೂತಗಳನ್ನ ನಂಬ್ತಾರೋ, ಅವುಗಳ ಪೂಜೆ ಮಾಡ್ತಾರೋ ಅವರು ದೇಶಕ್ಕೆ ತೆರಿಗೆ ಕಟ್ಟಬೇಕಾಗಿತ್ತು. ಒಂದು ವೇಳೆ ನಂಬದವರು ಕೂಡ ಧರ್ಮದ ಮೇಲೆ ನಂಬಿಕೆ ಇಲ್ಲದ ಆರೋಪದ ಮೇಲೆಯೂ ಕೂಡ tax ಅನ್ನ ಕಟ್ಟಬೇಕಿತ್ತು. ಚರ್ಚ್ ಮತ್ತು ಶ್ರೀಮಂತರನ್ನ ಬಿಟ್ಟು ಉಳಿದ ಎಲ್ಲರಿಂದಲೂ ಈ ತೆರಿಗೆಯನ್ನ ವಸೂಲಿ ಮಾಡ್ಲಾಗ್ತಿತ್ತು. ಇದು ಕೂಡ ಗಡ್ಡದ ತೆರಿಗೆಯ ರೀತಿ ತೆರಿಗೆ ಕಟ್ಟಬೇಕಾದವರು ಮನೆಯಲ್ಲಿ ಇಲ್ಲದೆ ಇದ್ರೆ ಪಕ್ಕದ ಮನೆಯವರು ಈ ತೆರಿಗೆಯನ್ನ ಕಟ್ತಾ ಇದ್ರು.
19ನೇ ಶತಮಾನದಲ್ಲಿ ಕೇರಳದ ತಿರುವಂಕೂರ್ ರಾಜ ಕೆಳಗಿನ ಜಾತಿಯವರೆಂದು ಗುರುತಿಸಲಾದ ಇಜುವಾಮ ತೀಯ, ನದಾರ್ ಮತ್ತು ದಲಿತ ಸಮುದಾಯಗಳು ತಮ್ಮ ಸ್ತನಗಳನ್ನ ಬಟ್ಟೆಯಿಂದ ಮುಚ್ಚಿಕೊಳ್ಳಬೇಕಾದ್ರೂ ಕೂಡ tax ಅನ್ನ ಕಟ್ಟಬೇಕಾಗಿತ್ತು. ಒಂದು ವೇಳೆ ತೆರಿಗೆ ಕಟ್ಟದೇ ಇದ್ರೆ ಈ ಸಮುದಾಯದ ಮಹಿಳೆಯರಿಗೆ ತಮ್ಮ ತಮ್ಮ ಎದೆಯ ಮುಂಭಾರಕ್ಕೆ ಬಟ್ಟೆಯನ್ನ ಕಟ್ಟಿ ಮುಚ್ಚಿಕೊಳ್ಳುವಂತಿರಲಿಲ್ಲ. ಕೊನೆಗೆ ಈ ತೆರಿಗೆ ಪದ್ಧತಿಯನ್ನ ಗಟ್ಟಿಗಿತ್ತಿ ನಂಗೇಲಿ ಎಂಬ ಮಹಿಳೆಯ ಹೋರಾಟದಿಂದ ಕೊನೆಗೊಳಿಸಲಾಯಿತು. ದಿಟ್ಟ ಮಹಿಳೆ ನಂಗೇಲಿ ಈ ತೆರಿಗೆ ಪದ್ಧತಿ ವಿರುದ್ಧ ಸಿಡಿದೆದ್ದು ನಿಂತ್ಲು. ಅದಕ್ಕಾಗಿ ಅವಳ ಸ್ತನಗಳನ್ನೇ ಕತ್ತರಿಸಲಾಯಿತು ಎಂದು ಇತಿಹಾಸ ಹೇಳುತ್ತೆ. ಅವಳ ಆತ್ಮಾಹುತಿಯ ನಂತರ ದೊಡ್ಡ ಮಟ್ಟದ ಹೋರಾಟ ಉಂಟಾಗಿ ಕೊನೆಗೆ ರಾಜ ಸ್ತನಗಳ ಮೇಲಿನ ತೆರಿಗೆಯನ್ನ ವಾಪಸ್ ತಗೊಳ್ತಾನೆ. 9ನೇ ಶತಮಾನದಲ್ಲಿ ಇಂತಹುದೇ ಒಂದು ತೆರಿಗೆ ಪದ್ಧತಿಯನ್ನ ಅಂದಿನ ರಾಜ ಅಗಸ್ಟಸ್ ಜಾರಿಗೆ ತಂದಿದ್ದ. ಮದುವೆಗಳನ್ನ ದೇಶದಲ್ಲಿ ಹೆಚ್ಚು ಮಾಡಲು ಹಾಗೂ ಅವುಗಳಿಗೆ ಹೆಚ್ಚು ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಈ ರೀತಿಯ tax ಅನ್ನ ಹೇರಲಾಗಿತ್ತು. ಇದು ಮಾತ್ರವಲ್ಲ, ಮದುವೆಯಾಗಿ ಮಕ್ಕಳು ಮಾಡಿಕೊಳ್ಳದ ದಂಪತಿಗಳಿಗೂ ಕೂಡ ಅಂದು tax ಹೇರಲಾಗ್ತಾ ಇತ್ತು. 20ರಿಂದ 60 ವರ್ಷದೊಳಗಿನವರು ಮದುವೆಯಾಗದಿದ್ದರೆ ಮತ್ತು ಮದುವೆಯಾಗಿಯೂ ಕೂಡ ಮಕ್ಕಳನ್ನ ಮಾಡಿಕೊಳ್ಳದಿದ್ದರೆ ಈ ತೆರಿಗೆಯನ್ನ ವಸೂಲಿ ಮಾಡ್ತಾ ಇದ್ರು. ಇನ್ನು 15ನೇ ಶತಮಾನದಲ್ಲಿ ಒಟೋಮನ್ ಸಾಮ್ರಾಜ್ಯದಲ್ಲಿಯೂ ಕೂಡ ಈ ರೀತಿಯ tax ವಸೂಲಿ ಮಾಡ್ತಾ ಇದ್ರು. 1924ರಲ್ಲಿ ಇಟಲಿಯ ಸರ್ವಾಧಿಕಾರಿ ಬೆನಿಟೋ ಮುಸೊಲಿನಿ ಕೂಡ ಅವಿವಾಹಿತ ತೆರಿಗೆಯನ್ನ ಜಾರಿಗೆ ತಂದಿದ್ದ. 21ರಿಂದ 50 ವರ್ಷದೊಳಗಿನವರು ಮದುವೆಯಾಗದೇ ಇದ್ರೆ ಅವರಿಗೆ ತೆರಿಗೆ ಹೇರಲಾಗ್ತಿತ್ತು. 1971ರಲ್ಲಿ ಯುಎಸ್ಎನ ರೋಡ್ ದ್ವೀಪವು ಆರ್ಥಿಕ ಸಮಸ್ಯೆಯಿಂದ ತುಂಬಾ ತತ್ತರಿಸಿ ಹೋಗಿತ್ತು. ಅಂದಿನ ಡೆಮೊಕ್ರೆಟಿಕ್ ಸ್ಟೇಟ್ ನ ಲೆಜಿಸ್ಲೇಟರ್ ಆದ ಬರ್ನಾರ್ಡ್ ಗ್ಲಾಡ್ಸ್ಟೋನ್ ದಂಪತಿಗಳು ಅಥವಾ ಜೋಡಿಗಳು ಒಂದು ಬಾರಿ ದೈಹಿಕ ಮಿಲನಗೊಂಡರೆ $2 ತೆರಿಗೆ ಕಟ್ಟಬೇಕು ಎಂದು ತೆರಿಗೆ ನಿಯಮವನ್ನ ಜಾರಿಗೆ ತಂದಿದ್ದ. ಆದರೆ ಅದೃಷ್ಟವಶಾತ್ ಇದು ಎಂದಿಗೂ ಕೂಡ ಜಾರಿಗೆ ಬರಲಿಲ್ಲ. ಆದ್ರೆ ಜರ್ಮನಿಯಲ್ಲಿ 2004ರಲ್ಲಿ ವೇಶ್ಯಾವಾಟಿಕೆಯನ್ನ ಕಾನೂನುಬದ್ಧಗೊಳಿಸಿದ ಮೇಲೆ ಈ ಕಾರ್ಯದಲ್ಲಿ ತೊಡಗುವ ಪ್ರತಿ ಹೆಣ್ಣು ಮಗಳು ಕೂಡ ತಿಂಗಳಿಗೆ 150 ಯೂರೋ ತೆರಿಗೆಯನ್ನ ಕಟ್ಟಬೇಕು ಎಂಬ ತೆರಿಗೆ ನೀತಿಯನ್ನ ಜಾರಿಗೆ ತಂದ್ರು. ಇದನ್ನ ಕಾನೂನಿನಲ್ಲಿ ಸೆಕ್ಸ್ tax ಎಂದೇ ಉಲ್ಲೇಖಿಸಲಾಗಿತ್ತು. ಬೊನ್ನಾದಲ್ಲಿ ಪ್ರತಿ ವೇಶ್ಯೆಯು ಒಂದು ದಿನ ಕೆಲಸಕ್ಕೆ 6 ಯೂರೋಸ್ ತೆರಿಗೆ ನೀಡಬೇಕಾಗಿತ್ತು. ಈ ಒಂದು ಸೆಕ್ಸ್ tax ದೇಶಕ್ಕೆ ಲಕ್ಷಾಂತರ ರೂಪಾಯಿ ವಾರ್ಷಿಕ ಆದಾಯವನ್ನ ತಂದುಕೊಟ್ಟಿತ್ತು. ಪ್ರಾಚೀನ ರೋಮ್ನಲ್ಲಿ ಮೂತ್ರವನ್ನು ಅತ್ಯಂತ ಮೌಲ್ಯಯುತ ಸರಕು ಎಂದು ಗುರುತಿಸಲಾಗಿತ್ತು. ಮೂತ್ರವನ್ನ ಬಟ್ಟೆಯನ್ನ ತೊಳೆಯೋದಕ್ಕೋಸ್ಕರ ಹಾಗೆ ಹಲ್ಲು ಸ್ವಚ್ಛ ಮಾಡಲು ಉಪಯೋಗ ಮಾಡ್ತಾ ಇದ್ರು. ಇದರಲ್ಲಿ ಅಮೋನಿಯಾ ಅಂಶ ಇರೋದ್ರಿಂದ ಈ ಕಾರ್ಯಗಳಿಗೆ ಉಪಯೋಗ ಮಾಡ್ತಾ ಇದ್ರು. ವೆಸ್ಪಾಸಿಯನ್ ಸಾಮ್ರಾಜ್ಯದಲ್ಲಿ ಸಾರ್ವಜನಿಕ ಮೂತ್ರಾಲಯಗಳು ಸಂಗ್ರಹಿಸುವ ಹಾಗೂ ಹಂಚಿಕೆ ಮಾಡುವ ಮೂತ್ರದ ಮೇಲೆ tax ವಿಧಿಸಲಾಗಿತ್ತು. ಒಂದು ದಿನ ಇದರ ಬಗ್ಗೆ ವಾಸ್ಪಾಸಿಯನ್ ಮಗ ಟೀಟಸ್ ಪ್ರಶ್ನೆ ಮಾಡಿದಾಗ ವಾಸ್ಪಾಸಿಯನ್ ಅವನ ಮೂಗಿನ ಮೇಲೆ ಒಂದು ನಾಣ್ಯವನ್ನ ಇಟ್ಟು ಜನಪ್ರಿಯ ಹೇಳಿಕೆಯೊಂದನ್ನ ಹೇಳಿದ್ದ. "ಮನಿ ಡಸಂಟ್ ಸ್ಟಿಂಕ್", ಅಂದ್ರೆ ದುಡ್ಡು ಎಂದು ದುರ್ವಾಸನೆ ಹೊಡೆಯುವುದಿಲ್ಲ ಎಂದು.
ನ್ಯೂಜಿಲೆಂಡ್ನ ಕೃಷಿಕರು ಎದುರಿಸ್ತಾ ಇದ್ದಂತಹ tax ಇದು. ಆಕಳು ಸಾಕಿದವರು ಅದು ಕೂಗದಂತೆ ನೋಡ್ಕೊಳ್ಬೇಕು. ಒಂದು ವೇಳೆ ಅವು ತೇಗಿದರೆ ರೈತರು tax ಕಟ್ಟಬೇಕು. 2022ರಲ್ಲಿಯೇ ಈ ಒಂದು ತೆರಿಗೆ ನೀತಿ ಜಾರಿಗೆ ಬಂತು. ಗ್ರೀನ್ ಹೌಸ್ ಹಾಗೂ ಗ್ಯಾಸ್ ಎಮಿಷನ್ ಉದ್ದೇಶದಿಂದ ಜಾಗತಿಕ ತಾಪಮಾನದ ವಿಷಯವನ್ನ ಗಮನದಲ್ಲಿ ಇಟ್ಕೊಂಡು ಈ tax ಅನ್ನ ಹೇರಲಾಗಿದೆ. ಹಸುಗಳು ತೇಗೋದ್ರಿಂದ ಎಮಿಷನ್ ಹೆಚ್ಚಾಗತ್ತೆ. ಹೀಗಾಗಿ ಈ ಒಂದು ತೆರಿಗೆ ನೀತಿಯನ್ನ ಜಾರಿಗೆ ತರಲಾಗಿದೆ. 2025ರಲ್ಲಿಯೂ ಕೂಡ ಈ tax ಇನ್ನೂ ಜಾರಿಯಲ್ಲಿದೆ. ನೋಡಿದ್ರಲ್ಲ ಎಂತ ವಿಚಿತ್ರ tax ಗಳಿದಾವೆ ಅಂತ. ಮುಂದೊಂದು ದಿನ ನಮ್ಮ ಭಾರತ ದೇಶದಲ್ಲಿಯೂ ಕೂಡ ಇಂಥ tax ಗಳು ಚಾಲ್ತಿಗೆ ಬಂದ್ರೆ ಅಚ್ಚರಿ ಪಡ್ಬೇಕಾಗಿರೋ ವಿಷಯ ಏನೂ ಇಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನಂಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.